ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡ್ತಿರುವಂಥ ಸಿನಿಮಾ ಯಾವುದು ಅಂದರೆ ಅದು ಸಲಾರ್. ನಿಮಗೆಲ್ಲ ಗೊತ್ತಿದೆ, ಸಲಾರ್ ಆಲ್ರೆಡಿ ರಿಲೀಸ್ ಆಗಿ ಒಂದು ಬಾಕ್ಸ್ ಆಫೀಸಲ್ಲಿ ರೆಕಾರ್ಡ್ ಕಲೆಕ್ಷನ್ ಮಾಡ್ತಾ ಇದೆ. ಬಹುಶಃ 2023 ಮುಗಿತಿದ್ದಂಗೆ ಒಂದಷ್ಟು ಸಿನಿಮಾಗಳು, ವಿಶೇಷವಾಗಿ 2 ವಾರಗಳಿಂದ ಬಂದ ಆನಿಮಲ್ ಕೂಡ ರೆಕಾರ್ಡ್ ಕಲೆಕ್ಷನ್ ಮಾಡ್ತು. ಈಗ ಸಲಾರ್ ರೆಕಾರ್ಡ್ ಕಲೆಕ್ಷನ್ ಮಾಡ್ತಾ ಇದೆ. ಅಂದರೆ ಬಾಕ್ಸ್ ಆಫೀಸ್ ರಿಪೋರ್ಟ್ ಪ್ರಕಾರ ಹೋಗೋದಾದರೆ ತುಂಬ ಒಳ್ಳೆ ನೋಟಿಂದ 2023 ಮುಗಿತಾ ಇದೆ ಅಂತ ಹೇಳ್ಬೋದು. ಅದಾದಮೇಲೆ ಈಗ ಕನ್ನಡ ಸಿನಿಮಾ ಕೂಡ ಕಾಟೇರ ಬರ್ತಾ ಇದೆ, ಅದೇನು ಮಾಡುತ್ತೆ ಮ್ಯಾಜಿಕ್ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಆದರೆ ಸಲಾರ್ ಹೇಗಿದೆ ಅನ್ನೋದನ್ನು ನಾನು ಕೆಲವೊಂದು ಲೈನ್ಗಳಲ್ಲಿ ನಿಮಗೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಸಲಾರ್ನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ವಿಚಾರ ಹೇಳಬೇಕೇನೆಂದರೆ, ಒಬ್ಬ ಕನ್ನಡಿಗನಾಗಿ ನಾನು ಇದನ್ನು ತೆಲುಗುನಲ್ಲಿ ನೋಡ್ತೀನೋ, ಹಿಂದಿನಲ್ಲಿ ನೋಡ್ತೀನೋ, ಅಥವಾ ತಮಿಳಲ್ಲಿ ನೋಡ್ತೀನೋ, ಅಥವಾ ಯಾವ ಭಾಷೆಯಲ್ಲಿ ನೋಡಿದ್ರೂ ಕೂಡ ಫಸ್ಟಿಗೆ ಬರೋ ಒಂದು ಫ್ರೇಮ್ ತುಂಬ ಖುಷಿ ಕೊಡುತ್ತೆ. ಆ ಫ್ರೇಮ್ ಯಾವುದಂದರೆ ಪುನೀತ್ ರಾಜ್ಕುಮಾರ್ ಅವರ frame. We will miss you until we see you again ಅಂತ ಒಂದು ಲೈನ್ ಬರುತ್ತೆ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಮೇಲೆ. ಅದು ತುಂಬ ಖುಷಿ ಕೊಡುತ್ತೆ. ಅಂದರೆ ಇಡೀ ಕರ್ನಾಟಕದಲ್ಲಿ, ಸಾರಿ, ಇಡೀ ಭಾರತದಲ್ಲಿ ಎಲ್ಲೇ ಜನ ನೋಡಿದರೂ ಕೂಡ ಈ ಒಂದು ಫ್ರೇಮನ್ನು ನೋಡ್ತಾರೆ ಅನ್ನೋದು ತುಂಬ ಹೆಮ್ಮೆ ಮೂಡಿಸುವಂಥ ಕೆಲಸ. ಇನ್ನೊಂದೇನೆಂದರೆ ನಮಗೆ ಖುಷಿ ಕೊಡುವಂಥ ವಿಚಾರ ಅಂದರೆ prashant neel, ನಮ್ಮ ಕನ್ನಡದ ನಿರ್ದೇಶಕರು, ತಮ್ಮ ಮಾರ್ಕನ್ನು ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಕೇವಲ ಪ್ಯಾನ್ ಇಂಡಿಯಾ ಅಂದರೆ ಬೇರೆ ಬೇರೆ ಭಾಷೆಗಳು ರಿಲೀಸ್ ಮಾಡೋದಲ್ಲ, ಬೇರೆ ಬೇರೆ ಭಾಷೆಗಳಲ್ಲಿ ಸಿನಿಮಾ ಜನ ನೋಡೋ ಥರ ಮಾಡೋದು ಮತ್ತು ಅದು ಬಾಕ್ಸ್ ಆಫೀಸಲ್ಲಿ ಒಂದು ರೆಕಾರ್ಡ್ ಕಲೆಕ್ಷನ್ ಮಾಡೋದಿದೆಯಲ್ಲ, ಆ ಥರ ಮಾಡುವಂಥ ನಿರ್ದೇಶಕರು ಇತ್ತೀಚಿನ ದಿನಗಳಲ್ಲಿ ಕನ್ನಡ ನಾಡಿಂದ ಬಂದಿಲ್ಲ ಅನ್ನೋ ಕೊರತೆಯನ್ನು 100% ನೀಗಿಸಿದ್ದಾರೆ prashant neel ಅವರು. ಅವರು ತಮ್ಮ ಉಗ್ರಂ, ಆಮೇಲೆ KGF part 1, KGF part 2 ಆದಮೇಲೆ ಚಾಪ್ಟರ್ 1, ಚಾಪ್ಟರ್ 2 ಆದಮೇಲೆ ಈಗ ಸಲಾರ್ ಮಾಡಿದ್ದಾರೆ. ಸೊ ಈ ಸಲಾರ್ ಕೂಡ ಎಲ್ಲ ಭಾಷೆಗಳಲ್ಲೂ ರೆಕಾರ್ಡ್ ಕಲೆಕ್ಷನ್ ಮಾಡಿ ಮುಂದೆ ಹೋಗ್ತಾ ಇದೆ. ಸೊ ಅದಕ್ಕೆ ನಾವು we have to be happy. ಇನ್ನು ಸಿನಿಮಾ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಒಂದಷ್ಟು ಲೈನ್ಗಳಲ್ಲಿ ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ಸಿನಿಮಾ ಎಷ್ಟೊಂದು ಕಾಂಪ್ಲೆಕ್ಸ್ ಆಗಿದೆ ಅಂತಂದರೆ, ನೀವು ಅಂದರೆ ಬೇರೆ ಭಾಷೆಗೆ ತೆಲುಗು ಬರದೇ ಇರೋ ತೆಲುಗುನಲ್ಲಿ ನೋಡ್ತಿರ್ಬೇಕಾದ್ರೆ ಬಹುಶಃ ಕನ್ನಡದಲ್ಲಿ ನೋಡಿದರೆ ಬೆಟರು. ಸಬ್ ಟೈಟಲ್ ಓದ್ತಾ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕಂದರೆ ಅಷ್ಟೊಂದು ಕಾಂಪ್ಲೆಕ್ಸ್ ಆಗಿರುವಂಥ ಸ್ಟೋರಿ ಇದೆ. ಆದರೂ ಕೂಡ ಅದನ್ನು ತುಂಬ ಡಿಸಿಫರ್ ಮಾಡಿದರೆ, ತುಂಬ ಅದನ್ನು ನಾವು ನೀಟಾಗಿ ಅದನ್ನು ಡೈಸೆಕ್ಟ್ ಮಾಡಿದರೆ ಇದು ಭಾಳ ಸಿಂಪಲ್ ಸ್ಟೋರಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಆ ಸಿಂಪಲ್ ಸ್ಟೋರಿ ಏನು ಅನ್ನೋದನ್ನು ನಾನು ಸುಮ್ಮನೆ ಎಳೆ ಅಷ್ಟೇ ಹೇಳ್ತೀನಿ, ಸ್ಟೋರಿ ಹೇಳಲ್ಲ. ಆಮೇಲೆ ಒಂದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕೇನೆಂದರೆ, ನಾವು ಸ್ಟೋರಿಯ ಎಳೆ ಹೇಳುವಾಗ ಆ ಸ್ಟೋರಿಯ ಎಳೆನಲ್ಲಿ ಕಥೆ ಇದೆ ಅಂತ ಕೆಲವರಿಗೆ ಅನಿಸ್ಬಿಡುತ್ತೆ, ಅದು ಕಥೆ ಇರಲ್ಲ. ಎರಡನೇದು, ಸಿನಿಮಾದಲ್ಲಿ ಕಥೆಗಿಂತ ಚಿತ್ರಕಥೆ ಮ್ಯಾಟ್ರ್ ಆಗುತ್ತೆ, ಕಥೆ ಮ್ಯಾಟ್ರ್ ಆಗಲ್ಲ. ಇಂಥ 100 ಕಥೆಗಳು ಬಂದು ಹೋಗಿರುತ್ತೆ, ಅದನ್ನು ಯಾವ ಥರ ಹೇಳ್ತೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆಮೇಲೆ ಪ್ರೆಸೆಂಟೇಷನ್ ಮ್ಯಾಟ್ರ್ ಆಗುತ್ತೆ. As far as Prashant Neel ಅವರಂಥ ನಿರ್ದೇಶಕರು ಬಂದಾಗಲಂತೂ ಅದು ಪ್ರೆಸೆಂಟೇಷನ್ನೇ ಮ್ಯಾಟ್ರ್ ಆಗುತ್ತೆ. ಅವರು ಒಂದು ಡೈಲಾಗನ್ನು ಕೂಡ ಸಿಂಪಲಾಗಿ ಹೇಳೋ ಥರ ಮಾಡಿರಲ್ಲ. ನೀವು ಅಬ್ಸರ್ವ್ ಮಾಡಿ, ಒಂದು ಡೈಲಾಗು ಅದರಲ್ಲಿ 100 ಕಟ್ಸ್ಗಳಿರ್ತವೆ, ಅದರಲ್ಲಿ 100 ಇಂಟರ್ಸ್ಪರ್ಸ್ಡ್ ಬೇರೆ ಬೇರೆ ಶಾರ್ಟ್ಗಳಿರ್ತವೆ. ಸೊ ಆ ಥರ ಇರಬೇಕಾದ್ರೆ ಯಾವುದೋ ಒಂದು ಎಳೆ ಬಂದ ತಕ್ಷಣ ಕಥೆ ಬಿಟ್ಕೊಟ್ಟಂಗೆ ಆಗಲ್ಲ. ದಯವಿಟ್ಟು ಅದ್ರ ಬಗ್ಗೆ ಯಾವುದೇ ತಪ್ಪು ಅಭಿಪ್ರಾಯಗಳನ್ನ ಇಟ್ಕೊಳ್ಬೇಡಿ. ಆದರೆ ಸಿಂಪಲ್ಲಾಗಿ ನಾನು ಹೇಳೋದಾದರೆ, ಇದು ಬೇಸಿಕಲಿ ಇಬ್ಬರು ಫ್ರೆಂಡ್ಸ್ ಮಧ್ಯೆ ಇರುವಂಥ ಕತೆ. KGF ಅಲ್ಲಿ ತಾಯಿ ಮತ್ತು ಮಗನ ಮಧ್ಯೆ ಇರುವಂಥ ಸಂಬಂಧದ ಬಗ್ಗೆ ತೋರಿಸಿದ್ರೆ, ಇಲ್ಲಿ ಇಬ್ಬರು ಸ್ನೇಹಿತರ ಮಧ್ಯೆ ಇರುವಂಥ ಸಂಬಂಧದ ಬಗ್ಗೆ ತೋರಿಸ್ತಾರೆ. ಇಬ್ಬರು ಸ್ನೇಹಿತರು, ಅದರಲ್ಲಿ ಒಬ್ಬ ರಾಜ ಮನೆತನಕ್ಕೆ ಸಂಬಂಧಪಟ್ಟವನು, ಇನ್ನೊಬ್ಬ ನಾರ್ಮಲ್ ಹುಡುಗ. ಆದರೆ ಇಬ್ಬರು ಕೂಡ ತುಂಬ ಒಂದು ಅನ್ಯೋನ್ಯ ಗೆಳೆತನ ಇದೆ. ಆದರೆ ಅನಿವಾರ್ಯವಾಗಿ ದೇವ ಏನಿದಾನೆ ಅವನು ಅಲ್ಲಿಂದ ಹೋಗಬೇಕಾಗುತ್ತೆ. Because ಅವನು ಅಲ್ಲಿದ್ದರೆ, ಅಂದರೆ ಆ ರಾಜ ಮನೆತನದ ಫ್ರೆಂಡ್ ಜೊತೆಗಿದ್ದರೆ ಅವನ ಜೀವಕ್ಕೆ ಕುತ್ತು ಬರುತ್ತೆ ಅಂತೇಳಿ ದೇವನ್ ತಾಯಿ ಅಲ್ಲಿಂದ ಕರ್ಕೊಂಡು ತುಂಬ ದೂರ ಹೋಗಿದ್ದಾಳೆ. ಸೊ ಇಬ್ಬರ ಲೈಫು ಬೇರೆ ಬೇರೆ ಕಡೆ ತಿರ್ಕೊಂಡು ಹೋಗಿದೆ. ಆದರೆ ಮತ್ತೊಂದು ಸಲ ದೇವ ಯಾವಾಗೂ ಹೇಳಿರ್ತಾನೆ, ನಿನಗೇನೇ ಕಷ್ಟ ಬಂದರೂ ನಾನು ಬರ್ತೀನಿ ನಿನಗೆ, ನಿನ್ನ ಹತ್ರ ಇರ್ತೀನಿ ಅಂತ ಹೇಳಿರ್ತಾನೆ. ಸೊ ವಾಪಸ್ ಮತ್ತೆ ಈ ಫ್ರೆಂಡ್ ದೇವನ್ ಕರೆದಾಗ ಏನಾಗುತ್ತೆ ಅನ್ನೋದೇ ಕತೆ. ಸೊ ಇಷ್ಟೇ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಆದರೆ ಇದು ಖಂಡಿತ ಇಷ್ಟು ಸಿಂಪಲ್ ಅಲ್ಲ. ಇದರಲ್ಲಿ ಭಾಳಷ್ಟು ಲೇಯರ್ಗಳಿದೆ. ಖಾನ್ಸಾರ್ ಅನ್ನೋ ಒಂದು ಹೊಸ ಜಗತ್ತಿದೆ. ಆ ಜಗತ್ತಲ್ಲಿ ಒಬ್ಬ ರಾಜ ಇದ್ದಾನೆ, ಆ ರಾಜನಿಗೊಬ್ಬ ಮಗ ಇದ್ದಾನೆ, ಆ ಮಗನೇ ದೇವನ ಫ್ರೆಂಡು. ಆದರೆ ಈಗ ಆತನ ಪೊಸಿಷನ್ಗೆ ಕುತ್ತು ಬಂದಿದೆ. ಯಾಕಂದರೆ ಅಲ್ಲಿ ಸಾಕಷ್ಟು ಒಳಜಗಳಗಳು ನಡೀತಾ ಇದೆ, ಕುತಂತ್ರಗಳು ನಡೀತಾ ಇದೆ. ಅಂಥ ಟೈಮಲ್ಲಿ ತನ್ನ ರಾಜ್ಯವನ್ನು ಉಳಿಸ್ಕೊಳ್ಳೋಕ್ಕೆ, ತನ್ನ ಪಟ್ಟವನ್ನು ಉಳಿಸ್ಕೊಳ್ಳೋಕ್ಕೆ ಈ ಒಂದು ರಾಜನ ಮಗ ಅಂದರೆ ದೇವಾನ್ ಫ್ರೆಂಡು ದೇವನ ಹತ್ರ ಹೋಗಿ ಕರ್ಕೊಂಡು ಬಂದಾಗ ಏನಾಗುತ್ತೆ ಅನ್ನೋದು ನೀವು ತೆರೆ ಮೇಲೆ ನೋಡಬೇಕು. ಆದರೆ ಇದು ಕೇವಲ ಫ್ರೆಂಡ್ಶಿಪ್ ಕಥೆ ಮಾತ್ರ ಅಲ್ಲ, ಇದ್ರ ಹೊರತಾಗಿ ಸಾಕಷ್ಟು ಲೇಯರ್ಗಳಿದೆ ನಾನು ಹೇಳಿದ ಹಾಗೆ. ಆದರೆ ಒಂದು ಅಬ್ಸರ್ವ್ ಮಾಡ್ದಂಗೆ prashant neel ಅವರ ಒಂದು ಸ್ಟ್ರೆಂಗ್ತ್ ಅಂತಂದರೆ ಅವರು ಎಮೋಷನ್ಗಳನ್ನ ಯಾವ ರೀತಿ ಸೆರೆ ಹಿಡಿತಾರೆ ಮತ್ತು ಯಾವ ರೀತಿ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡಿಯೇ ಅನುಭವಿಸ್ಬೇಕು. ಆ ಥರದ್ದು ಒಂದಷ್ಟು ಇಲ್ಲೂ ಕೂಡ ಅದೇ ಥರದ ಕಥೆನ ಅವರು ಕ್ರಿಯೇಟ್ ಮಾಡಿದ್ದಾರೆ. ಅದೇ ಥರದ ಎಮೋಷನ್ಸ್ ಇದೆ. ಎಲ್ಲೂ ಕೂಡ ನಿಮಗೆ ಮೆಲೋ ಡ್ರಾಮಾ ಅನ್ನಿಸ್ದಂಗೆ ಒಂದು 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 ಒಳಗಡೆ ಒಂದು ಕುದೀತಾ ಇರುತ್ತಲ್ಲ, ಆ ಥರದ ಎಮೋಷನ್ಗಳು ಸಾಕಷ್ಟಿದೆ. ಫಾರ್ ಎಕ್ಸಾಂಪಲ್, ಈಗ ದೇವಾನ್ ಕ್ಯಾರೆಕ್ಟರು ಯೂಶ್ವಲಿ ಹೀರೋ ಒಂಥರ ಮ್ಯಾಸ್ಕ್ಯುಲನ್ ಆಗಿರುವಂಥ ಒಂದು ಹೀರೋ ಆದಾಗ ತುಂಬ ಅಗ್ರೆಸಿವ್ ಆಗಿ ತುಂಬ ಜಾಸ್ತಿ ಮಾತಾಡುವಂಥ ಹೀರೋಗಳನ್ನ ನೋಡಿರ್ತೀವಿ. ಆದರೆ ಇದರಲ್ಲಿ ನಾವು ಪ್ರಭಾಸ್ ಅವ್ರ ಕ್ಯಾರೆಕ್ಟರ್ ನೋಡಿದಾಗ ಮಾತಾಡೋದೇ ಕಡಿಮೆ, ಆಮೇಲೆ ಜಗಳ ಆಡೋಕ್ಕೆ ಹೋಗಲ್ಲ ಅಂಥ ವ್ಯಕ್ತಿನ ಮಾಡಿ, ಅಂದರೆ ಒಳಗಡೆ ಕುದೀತಾ ಇರುವಂಥ ವ್ಯಕ್ತಿನ ಮಾಡಿ ಆತ ಒಂದು ಸಲ ಫೈಟ್ ಮಾಡಿದಾಗ, ಆ ಥರ ಒಂದು ಸಲ ಕಾಡಕ್ಕೆ ಕೇಳಿದಾಗ ಏನಾಗುತ್ತೆ ಅನ್ನೋದನ್ನು ಅದನ್ನು ಹಿಡಿದಿಟ್ಟು ಬಿಟ್ಟಿದ್ದಾರೆ. ಸೊ ಅದು ತೆರೆ ಮೇಲೆ ನೋಡೋಕ್ಕೆ ತುಂಬ ಮಜಾ ಕೊಡುತ್ತೆ. ಇದ್ರ ಜೊತೆಗೆ ತಾಯಿ ಮತ್ತು ಮಗನ ಸಂಬಂಧ. ತಾಯಿಗೆ ಮುಖ್ಯವಾಗಿ ಆಗೋದೇನು, ಮ್ಯಾಟ್ರ್ ಆಗೋದೇನು ಅಂದರೆ ಮಗ ಚೆನ್ನಾಗಿರ್ಬೇಕಂತ ಹೇಳಿ ಅದಕ್ಕೆ ಏನು ಬೇಕಾದರೂ ಆಕೆ ಮಾಡ್ತಾಳೆ. ಆದರೆ ಮಗನಿಗೆ ಏನು ಇಂಪಾರ್ಟೆಂಟ್ ಅಂದರೆ ತಾಯಿ ಮತ್ತು ತನ್ನನ್ನು ರಕ್ಷಣೆ ಮಾಡಿದಂಥ ಆ ಫ್ರೆಂಡ್, ಆತನ ರಕ್ಷಣೆನೇ ಮುಖ್ಯ ಅನ್ನೋದಾಗುತ್ತೆ. ಇವ್ರ ಮಧ್ಯೆ ಏನು ಕಾನ್ಫ್ಲಿಕ್ಟು ಇದೆಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಇದನ್ನು ಅಗೇನ್ ಪ್ಯಾಟರ್ನ್ ನಾನು ಹೇಳೋದಾದರೆ, ಇದು ಹೊಸ ಜಗತ್ತನ್ನು ಕ್ರಿಯೇಟ್ ಮಾಡ್ತಾರೆ prashant neel ತಮ್ಮ ಸಿನಿಮಾಗಳಲ್ಲಿ. ಇದು ಎಲ್ಲಿ, ಯಾವ ಊರು ಅಂತ ಕೇಳಿದರೆ, ಇಲ್ಲಿ ಈ ಥರ ಜನ ಎಲ್ಲಿರ್ತಾರೆ, ಇಲ್ಲಿ ಏನು ಡೆಮೋಕ್ರಸಿ ಇದೆಯಾ ಅಂತ ಕೇಳಿದರೆ ತುಂಬ ಕಷ್ಟ ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು. ಇಲ್ಲಿ ಪೊಲೀಸರು ಇಲ್ವಾ ಅಂತ ಕೇಳಿದರೆ, ಬಟ್ ಅದನ್ನು ರಿಯಾಲಿಟಿನಲ್ಲಿ ಅಂದರೆ ನಮ್ಮ ಭಾರತ ದೇಶದಲ್ಲಿ ಒಂದು ಪ್ರಾಂತ್ಯ ಇದೆ ಅಂತ ಹೇಳಿ, ಅಂದರೆ ನಮ್ಮ ಇಂಡಿಯನ್ ಪೊಲಿಟಿಕಲ್ ಹಿಸ್ಟ್ರಿನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅದನ್ನು ಸೇರ್ಸೋಕ್ಕೆ ಟ್ರೈ ಮಾಡ್ತಾರೆ ಎಲ್ಲೋ ಒಂದು ಕಡೆ, ಬಟ್ ಅದನ್ನು ನಾವು ಸೇರ್ಸೋಕ್ಕಾಗಲ್ಲ. ಇದೊಂದು ಇಮ್ಯಾಜಿನೇಷನ್ ಅಂತ ನಮಗೂ ಗೊತ್ತು, prashant neel ಅವ್ರಿಗೂ ಗೊತ್ತು. ಆದರೆ ಅದನ್ನು ಕ್ರಿಯೇಟ್ ಮಾಡಿರೋ ರೀತಿ, ಅದನ್ನು ತೋರಿಸಿರೋ ರೀತಿ, it's not an ordinary thing, it's not at all an ordinary thing. ಅಂದರೆ ನನ್ನ ಪ್ರಕಾರ ಈ ಥರ ನಿರ್ದೇಶಕರು ಭಾಳಷ್ಟು ದಿನಗಳಾದಮೇಲೆ ಬರ್ತಾರೆ. ಈ ಥರ ನಿರ್ದೇಶಕರು ಅಂದರೆ ಈ ಥರ ಒಂದು ಗೂಸ್ ಬಂಪ್ಸ್ ಕೊಡುವಂಥ ನಿರ್ದೇಶಕರು, ಈ ಥರ ಒಂದು ತೆರೆ ಮೇಲೆ ಜಗತ್ತನ್ನು ಸೃಷ್ಟಿ ಮಾಡುವಂಥವ್ರು, ಈ ಥರ ಅಂದರೆ ಇವರು ಏನಂತಂದರೆ ನನಗನ್ಸೋದು ಒಂದು ಸಿನಿಮ್ಯಾಟಿಕ್ ಲ್ಯಾಂಗ್ವೇಜ್ ಏನಿದೆ, ಸಿನಿಮಾ ಗ್ರಾಮರ್ ಏನಿದೆ, ಆ ಗ್ರಾಮರ್ನ ರೀಡಿಫೈನ್ ಮಾಡಿದ್ದಾರೆ ಮತ್ತು ಅದರ ಸಿನಿಮ್ಯಾಟಿಕ್ ಲ್ಯಾಂಗ್ವೇಜನ್ನು ಇನ್ನೊಂದು ಹಂತಕ್ಕೆ ತೊಗೊಂಡು ಹೋಗಿದ್ದಾರೆ. ಎಮೋಷನ್ಸ್ನ ಅಥವಾ ಬೇರೆ ಬೇರೆ ಎಮೋಷನ್ ಇರ್ಬೋದು ಅಥವಾ ಅದು ಫೈಟ್ಗಳಿರೋ ಅದನ್ನೆಲ್ಲ ಬೇರೆ ಹಂತಕ್ಕೆ ತೊಗೊಂಡು ಹೋಗಿದ್ದಾರೆ. ಸೊ ಈಗ ನಿಜವಾಗ್ಲೂ ಚಾಲೆಂಜ್ ಇರೋದು prashant neel ಅವ್ರಿಗೆಲ್ಲ. ಬೇರೆ ಸಿನಿಮಾಗಳು ಮಾಡ್ತಾರಲ್ಲ, ಬೇರೆ ಈ ಒಂಥರ ಎಮೋಷನ್ಗಳು ಇಟ್ಕೊಂಡು ಸಿನಿಮಾ ಮಾಡುವಂಥವ್ರು ಅಥವಾ ಫೈಟ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂಥವ್ರಿಗೆ ಒಂದು ಪ್ಯಾರಾಮೀಟರ್ ಸೆಟ್ ಆಗಿದೆ. ಈಗ ಮಾಡಿದರೆ ಇದರಷ್ಟು ಚೆನ್ನಾಗಿ ಮಾಡಬೇಕು ಅಥವಾ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಆ ಥರದೊಂದು ಪ್ಯಾರಾಮೀಟರ್ನ ಸೆಟ್ ಮಾಡಿದ್ದಾರೆ prashant neel ಅವರು. ಇನ್ನು ಆ್ಯಕ್ಟಿಂಗ್ ಬಗ್ಗೆ ಹೇಳಬೇಕಾದ್ರೆ ಪ್ರಭಾಸ್ ಅವರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ಭಾಳ ಇಷ್ಟ ಆಯಿತು ಅವ್ರ ಆ್ಯಕ್ಟಿಂಗು. ಅಂದರೆ ಆ ಒಂದು ಕಂಟ್ರೋಲ್ಡ್ ಎಮೋಷನ್ನು, ಕಂಟ್ರೋಲ್ಡ್ ಆ್ಯಕ್ಟಿಂಗ್ ಇದೆಯಲ್ಲ, ಅದು ಭಾಳ ಚೆನ್ನಾಗಿದೆ. ಮತ್ತು ಅದರ ಫೈಟ್ ಸೀಕ್ವೆನ್ಸ್ಗಳನ್ನ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಗೂಸ್ ಬಂಪ್ಸ್ ಬರೋ ಥರ ಅಂತಂದರೆ you feel like ಏನೋ ನಿಮ್ಗೆ ಎಮೋಷನ್ ಎಷ್ಟೊಂದು ಉಮ್ಮಳಿಸಿ ಬರುತ್ತೆ ಅಂತಂದರೆ, ನಾಟ್ ದುಃಖ ಅಂತ ಹೇಳ್ತಲ್ಲ, ನಮಗೆ ಎಮೋಷನ್ ಅದೊಂದು ಬೇರೆ ಬೇರೆ ಸಿಚುವೇಶನ್ ಬೇರೆ ಬೇರೆ ಥರ ಎಮೋಷನ್ಸು. ಅದಕ್ಕೆ ಅಫ್ಕೋರ್ಸ್ ರವಿ ಬಸ್ರೂರವ್ರ Music ಇರ್ಬೋದು, ಭುವನ್ ಗೌಡರ ಸಿನಿಮಾಟೋಗ್ರಫಿ ಎಲ್ಲವೂ ಕೂಡ ಸೇರಿಕೊಂಡು ಅದೊಂದು ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಅದನ್ನು ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇಷ್ಟು ಹೇಳ್ತಾ ಇನ್ನೊಂದು ವಿಚಾರ ಹೇಳಬೇಕೇನೆಂದರೆ, ಪ್ರತಿಯೊಬ್ಬ ಆಡಿಯನ್ಸ್, ನಮ್ಮಲ್ಲಿರುವ ಪ್ರತಿಯೊಬ್ಬ ಆಡಿಯನ್ಸ್ ಕೂಡ ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾವು ತುಡಿತಾ ಇರ್ತೀವಿ ನನ್ನ ಪ್ರಕಾರ. ಸೊ ಹೊಸ ಎಕ್ಸ್ಪೀರಿಯನ್ಸು ಅದು ನಮಗೆ ಇಷ್ಟ ಆಗೋ ಥರ ಬಂದಾಗ ನಾವು ಅದನ್ನು ಇಷ್ಟಪಡ್ತೀವಿ. ಇಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಖಂಡಿತ ಇದೆ ಅಂದರೆ, ಆದರೆ ಮತ್ತೊಂದು ಸಲ ನಾವು KGF part chapter 1 chapter 2 ಇದೇ ಥರದ ಒಂದು ಕತ್ತಲೆಯ ದುನಿಯಾನೇ ಮತ್ತೆ ನೋಡಬೇಕಲ್ವ ನಾವು ಅನ್ನೋದೊಂದು ಸ್ವಲ್ಪ ಬರುತ್ತೆ. ಸೊ ಹೀಗಾಗಿ ಇನ್ನು ಮುಂದೆ ಪ್ರಶಾಂತ್ ನೀಲ್ಗಿರುವಂಥ ಚಾಲೆಂಜ್ ಏನೋ ನನ್ನ ಪ್ರಕಾರ ಅಂದರೆ, ಅವರು ಸಾಲಾರ್ನ ಇನ್ನೊಂದು ಪಾರ್ಟ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಕಥೆ ಇದರಲ್ಲಿ ಅಧೂರ ಉಳ್ಕೊಂಡಿದೆ, ಕೊನೆಗೊಂದು ಟ್ವಿಸ್ಟನ್ನು ಇಟ್ಟಿದ್ದಾರೆ. ಆ ಟ್ವಿಸ್ಟನ್ನು ರಿಸಾಲ್ವ್ ಮಾಡಬೇಕಂದ್ರೆ ಇನ್ನೊಂದು ಸಿನಿಮಾ ಮಾಡಬೇಕಾಗುತ್ತೆ. ಬಟ್ ಅದ್ರ ಹೇಗೆ ಮಾಡ್ತಾರೆ ಅನ್ನೋದೊಂದು ಚಾಲೆಂಜ್. ಆದರೆ ಇದು ಹೊರತುಪಡಿಸಿ prashant neel ಅವ್ರು ಏನು ಮಾಡೋಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಉದ್ಭವಗೊಳ್ಳುತ್ತೆ. ಅಂದರೆ ಈ ಕತ್ಲೆ ಬಿಟ್ಟು ಇದನ್ನು ಬೇರೆ ಥರ ಸ್ಟೋರಿಗಳು ಮಾಡೋಕ್ಕಾಗತ್ತಾ ಪ್ರಶಾಂತ್ ಅವ್ರಿಗೆ ಅಂದರೆ ಆ ಪ್ರಶ್ನೆ ಖಂಡಿತ ಉದ್ಭವಗೊಳ್ಳುತ್ತೆ ಮತ್ತು ಅದನ್ನು ಅವ್ರು ಆಕ್ಸೆಪ್ಟ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಪ್ರಕಾರ ಅವ್ರಿಗೆ ಇನ್ನೂ ಬೇರೆ ಥರದ ಕಥೆಗಳನ್ನ ಕೂಡ ಮಾಡೋಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ಸೊ ಆ ಥರ ಕಥೆಗಳನ್ನ ಅವ್ರು ಮಾಡಲಿ ಮುಂದೆ ಅಂತ ಆಶಿಸ್ತಾ, ನಾನು ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನೀವು ಭಾಳಷ್ಟು ಜನ ನೋಡಿರ್ತೀರ, ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ನಾನು ಮತ್ತೊಂದು ಸಲ ಹೇಳೋದಾದರೆ, ಕೇವಲ ಪ್ರಭಾಸ್ ಅಲ್ಲ, ಅದು ಪೃಥ್ವಿರಾಜ್ ಇರ್ಬೋದು ಅಥವಾ shruti hassan ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕನ್ನಡಿಗರಾಗಿ ನನಗೆ ತುಂಬ ಖುಷಿ ಕೊಡುವಂಥದ್ದು ಏನಂದರೆ, ಇದರಲ್ಲಿ ನವೀನ್ ಶಂಕರ್ ಅವರಿದ್ದಾರೆ, ಮಣಿ ಭಟ್ ಅಂತ ಅವರಿದ್ದಾರೆ, ಆಮೇಲೆ ನಮ್ಮ ಬಜರಂಗಿ ಸಿನಿಮಾದಲ್ಲಿ ಮಾಡಿದಂಥ ವಿಲನ್ ಅವರಿದ್ದಾರೆ, ಆಮೇಲೆ ಕನ್ನಡದೇ ಒಂದು ಬಳಗ ಇದೆ, ಆಮೇಲೆ ದೇವರಾಜ್ ಅವರಿದ್ದಾರೆ. ಹೀಗೆಲ್ಲ ಇರಬೇಕಾದ್ರೆ ಇನ್ನು ಯಾವುದೇ ಭಾಷೆಯಲ್ಲಿ ನೋಡಿದರೂ ಕೂಡ ನಿಮಗೆ ಇದು ಕನ್ನಡದ ಸಿನಿಮಾ ಅನಿಸೋ ಸಾಧ್ಯತೆ ಇರುತ್ತೆ. ಅದು ನಮಗೆ ಕನ್ನಡಿಗರಾಗಿ ನಮಗೆ ನಿಜವಾಗ್ಲೂ ಖುಷಿ ಕೊಡುವಂಥ ಸುದ್ದಿ. ಇಷ್ಟು ಹೇಳ್ತಾ ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಸಲಾರ್ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.